ಓಕೆ ಸರ್, ಈ ವಿಚಾರದಲ್ಲಿ JDSನ ನಿಲುವೇನು ಅನ್ನುವಂಥದ್ದು ಸದ್ಯ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವರು ಈ ವಿಚಾರದಲ್ಲಿ ಮೌನವಾಗಿ ಬಿಟ್ಟಿದ್ದಾರೆ. ಆಗೊಮ್ಮೆ ಈಗೊಮ್ಮೆ ಪ್ರತಿಕ್ರಿಯೆ ಕೊಡ್ತಾರೆ ವಿನಃ ಹೋರಾಟಗಳಲ್ಲಿ ಅವರು ಭಾಗವಹಿಸ್ತಾ ಇಲ್ಲ. ಉದಾಹರಣೆಗೆ ಈಗ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರಬಹುದು ಅಥವಾ ಪ್ರತಿಪಕ್ಷ ನಾಯಕರಾಗಿರ್ಬೋದು, ಇವರೆಲ್ಲರೂ ಸಹ ಹೋರಾಟಗಳಲ್ಲಿ ಪ್ರತಿಭಟನೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ಜಸ್ಟ್ ಮೈಕ್ಗೆ ಮಾತ್ರ ಸೀಮಿತವಾಗಿಬಿಟ್ಟಿದ್ದಾರೆ, ಚಾನೆಲ್ಗಳ ಲೋಗೋಗೆ ಮಾತ್ರ ಸೀಮಿತವಾಗಿಬಿಟ್ಟಿದ್ದಾರೆ. ಅವರು ಯಾವುದೇ ರೀತಿಯಾಗಿ ಈ ಸಾಮೂಹಿಕ ಹೋರಾಟಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರ ಕಡೆಗೆ ಸಾಫ್ಟ್ ಕಾರ್ನರ್ ಇದೆ, ವೇರಿನ್ ಅದೇ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮತ್ತೊಬ್ಬ ಪ್ರಭಾವಿ ನಾಯಕನ ವಿರುದ್ಧ ಅವರ ಭಾವ ಇದೆ. ಸೊ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರಿಗೆ ಅವ್ರಿಗೆ ಸಾಫ್ಟ್ ಕಾರ್ನರ್ ಇದೆ ಅನ್ನುವಂಥ ಒಂದಷ್ಟು ಆರೋಪಗಳಿದಾವೆ.
ಸರಿ, ಇಲ್ಲ ನೋಡಿ, ಇದೆಲ್ಲ ಸುಳ್ಳು. ಇದರ ವಿಚಾರವಾಗಿ ನಾವು ಫಸ್ಟು ಯಾರು ದೂರುದಾರಿದ್ದಾರೆ ಅಂತ ನೋಡೋದಾದ್ರೆ ಪ್ರದೀಪ್ ಕುಮಾರ್ ಅನ್ನೋರು ಏನಿದಾರಲ್ಲ ವಕೀಲರು, ಅವರು ನಮ್ಮದೇ ಪಕ್ಷದವರು.
ನಿಮ್ಮದೇ ಪಕ್ಷದವರು.
ಸೊ ದೂರುದಾರರಿಂದಾನೇ ನಾವು JDS ಪಕ್ಷದವರು ಆಡಳಿತ ಪಕ್ಷ ಇರುವಂಥ ಕಾಂಗ್ರೆಸ್ ವಿರುದ್ಧವಾಗಿ ಎಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀವಿ ಅನ್ನೋದು ಇದರಿಂದ ಅರ್ಥ ಆಗುತ್ತೆ ನಿಮಗೆ. ಇನ್ನು ಎರಡನೇ ವಿಚಾರ ನೀವು ಕೇಳಿದ್ರಿ, ಈಗ ಕೇಂದ್ರ ಸಚಿವರು ಮಾನ್ಯ ಕುಮಾರಣ್ಣನವರು ಅವರ ಡೈರೆಕ್ಷನ್ಸ್ ಇದೆ ನಮಗೆ. ನೀವು ಇವತ್ತು ನೋಡ್ಬೋದು, ನಿನ್ನೆ ನೋಡ್ಬೋದು, ಪ್ರತಿಭಟನೆಗಳು ನಮ್ಮ ಪಾರ್ಟಿಯಿಂದ ಆಗ್ತಾ ಇದೆ ಹೊರತು ನಾವೆಲ್ಲೂ ಹಿಂದೆ ಮಾಡುವಂಥ ಮಾತೇ ಇಲ್ಲ ಅಲ್ಲಿ. ಇನ್ನು ಮೂರನೇದು, ಇಲ್ಲಿ ಘಟಾನುಘಟಿಯಾಗಿರುವಂಥ ನಾಯಕರು ಎಲ್ಲಿಂದ ಬಂದರು? ಡೆಲ್ಲಿಯಿಂದ ಬಂದರು. ಎಲ್ಲ ಕಾನೂನು ತಜ್ಞರೇ, ಎಲ್ಲ ಕಾನೂನು ತಜ್ಞರೇ. ಫಸ್ಟ್ ಏನು ಹೇಳಿದ್ರು, ಪ್ರಾಸಿಕ್ಯೂಷನ್ಗೆ 17A under PC ನೀವೇನು ಕೊಡ್ತೀವಿ ಅಂತ ಹೇಳಿದ್ರಿ, ಅದನ್ನು ಕೊಡೋಕ್ಕೆ ಬರಲ್ಲ ಅಂತ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು. ಹೈಕೋರ್ಟ್ಗೆ ಹೋದ್ರು. ಈಗ ಏನಾಗಿದೆ, ಹೈಕೋರ್ಟು ಚೀಮಾರಿಯಾಗಿ ಕಳಿಸಿದೆ. ಜನಪ್ರತಿನಿಧಿಗಳ ಕೋರ್ಟಲ್ಲಿ ಏನಾಗಿದೆ, ಅವ್ರ ಮೇಲೆ ತನಿಖೆ ಮಾಡಿ ಅಂತ ಹೇಳಿದೆ. ಸೊ ಇದಕ್ಕಿಂತ ಅವ್ರಿಗೆ ಹಿನ್ನಡೆ ಇನ್ನೇನಾಗಬೇಕಾಗಿದೆ? ಇದರ ನೆಕ್ಸ್ಟ್ ಮುಂದುವರೆದ ಭಾಗವು ನೋಡೋಣ. ಲೋಕಾಯುಕ್ತಕ್ಕೆ ರೆಫರ್ ಮಾಡಿದ್ದಾರೆ. ಲೋಕಾಯುಕ್ತ ಯಾರ ಅಂಡರ್ ಬರುತ್ತೆ? ರಾಜ್ಯ ಸರ್ಕಾರ ಏನಿದೆ ಅವರ ಅಂಡರೇ ಬರುತ್ತೆ. ಲೋಕಾಯುಕ್ತದ SP ಯಾರಿಗೆ ರಿಪೋರ್ಟ್ ಮಾಡ್ತಾರೆ? CM report ಮಾಡ್ತಾರೆ. ಅದರಲ್ಲಿ ಹೆಂಗೆ ನಿಮಗೆ ಫೇರ್ ಅಂಡ್ ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆಗುತ್ತೆ? ನಾನು ಕೇಳಕ್ ಬಯಸ್ತೀನಿ. ಈಗ ನಾನು ಇವ್ರ ಮೇಲೂ ಆರೋಪ ಮಾಡ್ತೀನಿ.
ಅದನ್ನೇ ಯಾಕೆ ಕುಮಾರಸ್ವಾಮಿ ಅವರು ಎತ್ತಾ ಇಲ್ಲ, ಧ್ವನಿ ಎತ್ತಾ ಇಲ್ಲ?
ಇಲ್ಲ ನೋಡಿ, ನಾವು ಹೇಳ್ತಾನೆ ಇದೀವಿ.
ನಿಮ್ಮ ಪಕ್ಷದ ಪ್ರದೀಪ್ ಅವರೇ ದೂರನ್ನ ಕೊಟ್ಟಿದ್ದಾರೆ.
ಇಲ್ಲ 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 ನೋಡಿ,
ನಿನ್ನೆ ಮೈಸೂರಿನ ಲೋಕಾಯುಕ್ತಕ್ಕೆ ಹೋಗಿ ವರದಿಯನ್ನ ಕೊಟ್ಟಿದ್ದಾರೆ, ಹೈಕೋರ್ಟ್ ಏನ್ ಕೊಟ್ಟಿದೆಯೋ ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ. ಬಟ್ ಸ್ಟಿಲ್ ಪ್ರದೀಪ್ ಅವರು ಹೊರಗಡೆ ಬಂದು ಹೇಳ್ತಿದ್ರೆ ಲೋಕಾಯುಕ್ತರು ಸ್ಪಂದಿಸ್ತಾ ಇಲ್ಲ ಅಂತ. ಇವರು ಮೈಸೂರಿನ ಮತ್ತೊಬ್ಬರು ದೂರುದಾರರಿದ್ದಾರೆ, ಅವರು ಸಹ ಬಂದು, ಸ್ನೇಹಮಯಿ ಕೃಷ್ಣ ಅವರು ಸಹ ಬಂದು ಇವತ್ತು ಹೇಳ್ಕೊಂಡಿದ್ದಾರೆ, SP ಎಲ್ಲ ಫೋನ್ಗೂ ಸಿಗ್ತಾ ಇಲ್ಲ, ಯಾರ ಕಣ್ಗೂ ಕಾಣಿಸ್ತಾ ಇಲ್ಲ ಅಂತ. ಯಾಕೆ ಕುಮಾರಸ್ವಾಮಿ ಅವರು ಧ್ವನಿ ಎತ್ತಾ ಇಲ್ಲ?
ಇಲ್ಲ ನೋಡಿ, ನಿನ್ನೆ ಕೂಡ ನಿಮಗೆ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೇಳಿದ್ದಾರೆ, ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಇದರ ವಿಚಾರವಾಗಿ ಹಿಂದೆ ಸರಿಯುವಂತ ಮಾತೇ ಇಲ್ಲ. ಕರ್ನಾಟಕ ರಾಜ್ಯದ ಜನತೆಗೆ ಮಾನ್ಯ ಸಿದ್ದರಾಮಯ್ಯನವರು ಏನ್ ಮಾಡಿದ್ದಾರೆ ಮೂಡಾ ವಿಚಾರದಲ್ಲಿ ಅದನ್ನ ತಿಳಿಸುವಲ್ಲಿ JDSನವರದ್ದು ಅಪ್ರಥಮ ಸ್ಥಾನ ಇದೆ ಅನ್ನೋ ಅಂತ ನಾವು ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳಿದೀವಿ. ಇದಕ್ಕಿಂತ ನಿಮ್ಗೆ ಕಾಣಿಸೋ ಹತ್ರ ಇನ್ನೇನ್ ಹೇಳಬೇಕಾಗಿದೆ, ಇನ್ನೇನ್ ಮಾತಾಡಬೇಕಾಗಿದೆ ಹೇಳಿ? ಈಗ ನಮ್ಮ ಪಕ್ಷದ ವತಿಯಿಂದ ನಿನ್ನೆ ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಹೋರಾಟ ಮಾಡಿದೀವಿ, ಇವತ್ತು ಕೂಡ ಹೋರಾಟ ನಡೀತಾನೆ ಇದೆ, ನಿರಂತರ ಹೋರಾಟ ನಡೀತಾನೆ ಇರುತ್ತೆ. ಇದು ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋವರೆಗೂ ಹೋರಾಟ ನಡೀತಾನೆ ಇರುತ್ತೆ. ಅವ್ರು ಕೊಡಲ್ಲ, ಅದು ಬೇರೆ ವಿಚಾರ. ನಿಮಗೆ ಇಲ್ಲಿ ಏಕಸದಸ್ಯ ಪೀಠ ಆದ್ಮೇಲೆ ದ್ವಿಸದಸ್ಯ ಪೀಠಕ್ಕೆ ಹೋಗ್ತಾರೆ, ಅಲ್ಲಿಂದ ಸುಪ್ರೀಂ ಕೋರ್ಟ್ಗೂ ಹೋಗ್ತಾರೆ. ಸೊ ಈ ವಿಚಾರ ಗೊತ್ತಿರೋದ್ರಿಂದ ನಮಗೆ ಆಲ್ರೆಡಿ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ಕೇವಿಯೇಟ್ ಕೂಡ ಹಾಕೊಂಡಿದೀವಿ ನಾವು.
ಸೊ ಇದಕ್ಕಿಂತ ಇನ್ನೇನ್ ಪ್ರೋಗ್ರೆಸ್ ಮಾಡೋಕ್ಕಾಗುತ್ತೆ ಹೇಳಿ ಒಂದು ಪಕ್ಷದವರಾಗ್ಬಿಟ್ಟು ನಾವು.
ಓಕೆ, ಆಯ್ತು. ಓಕೆ ದರ್ಶನ್ ಸರ್, ಈಗ ಒಂದು ಕಾಂಗ್ರೆಸ್ಸಿಗರಿಗೆ ನ್ಯಾಯಾಲಯದ ಮೇಲೆ ಗೌರವ ಇಲ್ಲ, ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನ ಪಾಲಿಸ್ತಾ ಇಲ್ಲ. ನಿಮ್ಮದೇ ಪಕ್ಷದ ಸಚಿವರೊಬ್ಬರು ಜಮೀರ್ ಅಹಮದ್ ಖಾನ್ ಅವರು ಪೊಲಿಟಿಕಲ್ ವರ್ಡಿಕ್ಟ್ ಅದು ಅನ್ನುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಮತ್ತೊಂದು ಕಡೆ ಇಷ್ಟೆಲ್ಲ ಆಗ್ತಾ ಇದ್ರು ಸಹ ಸಿದ್ದರಾಮಯ್ಯನವರು ಏನೂ ಆಗೇ ಇಲ್ಲ ಅನ್ನುವ ರೀತಿಯಲ್ಲಿ ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವರು ಹೆಂಗೆ ಬಿಜೆಪಿಗರನ್ನ ಪ್ರಶ್ನೆ ಮಾಡ್ತಾರೆ?
ಇದು ಮೊಂಡುತನ ಅಲ್ಲ, ಅವರಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ, ಕಾನೂನಿನ ಮೇಲೆ ಇರ್ತಕ್ಕಂಥ ನಂಬಿಕೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಜಯ ಗಳಿಸ್ತೀವಿ ಅನ್ನುವಂಥ ವಿಶ್ವಾಸ, ದೃಢ ವಿಶ್ವಾಸ ಇರೋದ್ರಿಂದ ಅವ್ರು ನೇರವಾಗಿ ಹೇಳ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತೆ ಬಿಜೆಪಿನವರು ಸಂವಿಧಾನ ಅಂತ ಹೇಳಿದ್ರು. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದೆ ಕಾಂಗ್ರೆಸ್ನವರು, ನೀವು ಅದನ್ನ ಬದಲಾಯಿಸ್ತೀವಿ ಚಾರ್ಸೋ ಪಾರ್ ಅನ್ನುವಂಥ ಹೇಳಿಕೆಗಳನ್ನೆಲ್ಲ ಚುನಾವಣಾ ಪೂರ್ವದಲ್ಲಿ ಕೊಟ್ಟಿದ್ರಿ, ಇರ್ಲಿ ಅದು. ಮತ್ತೆ ಇನ್ನೊಂದು, ನೀವು ಮುನಿರತ್ನ ಅವರ ವಿಚಾರವನ್ನ ಕೇಳಿದ್ರಿ ಅವರಿಗೆ, ಅವ್ರೇನು ಶೋಕಸ್ ನೋಟಿಸ್ ಅಂತ, ಶೋಕಸ್ ನೋಟಿಸ್ ವ್ಯಾಲಿಡಿಟಿ ಇದ್ದಿದ್ದು 5 ದಿನ, ಈಗ ಎಷ್ಟು ದಿನ ಆಗೋಗಿದೆ ಶೋಕಸ್ ನೋಟಿಸ್ ಬೆಲೆ?
ಅದು ಕೊಡಕ್ ಆಗ ರಿಪ್ಲೈ ಬರಲ್ಲ ಬಿಡಿ, ಜೈಲಲ್ಲಿ ಒಳಗಡೆ ಇತ್ಕೊಂಡು ಹೆಂಗ್ ರಿಪ್ಲೈ ಕೊಡ್ತಾರೆ, ಕುತ್ಕೊಂಡ್ ಬರಕ್ ಆಗಲ್ಲ ಅವ್ರು.
ಅಲ್ಲಲ್ಲ, ಅವರು ಅಡ್ವೊಕೇಟೋ ಯಾರೋ ಕೊಡ್ಬೋದಿತ್ತು, ಸೊ ಅದಕ್ಕೆ ಅವರು ಬೆಲೆನೇ ಕೊಡ್ತಾ ಇಲ್ಲ. ಮತ್ತೆ ಇನ್ನೊಂದು, ಬಿಜೆಪಿನವರು ಏನು ಕಾಂಗ್ರೆಸ್ನವ್ರದ್ದು ಎಂಥದ್ದು ಟವಲು ಮತ್ತೆ ಇನ್ನೊಂದೆಲ್ಲ ಅಂತಂದ್ರು. ಇವತ್ತು ನಿನ್ನೆ ಬಿಜೆಪಿನೇ ಅಲ್ಲ, ಈಶ್ವರಪ್ಪನವರು ಅವ್ರ ಮನೆಗೆ ಹೋಗೊಂದು ದೊಡ್ಡ ಸಭೆಗಳೆಲ್ಲ ನಡೆದ್ವು. ಯಾರ್ಯಾರು ಹೋದ್ರು, ಏನೇನಕ್ಕೆ ಹೋದ್ರು, ಬೆಳಗಾಮಲ್ಲೂ ಸಭೆಗಳು ನಡೆದ್ವು. ದಿನ ಬೆಳಗಾದ್ರೆ ಯತ್ನಾಳ್ ಅವ್ರು ಏನಂತ ಮಾತಾಡ್ತಾ ಇದ್ದಾರೆ, ರಮೇಶ್ ಜಾರಕಿಹೊಳಿ ಏನು ಮಾತಾಡ್ತಾ ಇದ್ದಾರೆ, CT Ravi indirectly son and father and son ಅಂತ ಹೇಳುವಂತ ಹೇಳಿಕೆ, ಪ್ರತಾಪ್ ಸಿಂಹ ಅವರ ಹೇಳಿಕೆಗಳನ್ನ ನಾವು ನೋಡ್ತಾ ಇದ್ದೀವಿ. ಇವರು ಆಳುವ ಸರ್ಕಾರದಲ್ಲಿದ್ರು ಏನೋ ಮುಖ್ಯಮಂತ್ರಿ ವಿಚಾರ ಅಂತಂದ್ರು. ಇವರು ಕಳೆದ ಬಾರಿ ಅಧಿಕಾರದಲ್ಲಿದ್ದಾಗ ಮೂರ್ ಮೂರು ಜನ ಬದಲಾದ್ರು. ಯಾಕೆ ಬದಲಾದ್ರು, ಏನಕ್ಕಾದ್ರು ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆಯ್ತಪ್ಪ, ಇವಾಗ ನಮ್ಮ ಸರ್ಕಾರ ಬೀಳ್ಸಿ ಮತ್ತೆ ಅಧಿಕಾರಕ್ಕೆ ಬಂದ್ರು, ಮತ್ತೆ 2 ಜನ ಬದಲಾದ್ರು. ಪಾಪ ಮುತ್ಸದ್ದಿ ರಾಜಕಾರಣಿ ಯಡಿಯೂರಪ್ಪನವರು, ನಮಗೆ ಅನುಕಂಪ ಅಂತೂ ಇದ್ದೇ ಇದೆ ಯಡಿಯೂರಪ್ಪನವ್ರ ಮೇಲೆ. ಅಂತವ್ರನ್ನ ಯಾಕೆ ಕೆಳಗಡೆ ಇಳಿಸಿದ್ರು ಅಂತ ಗೊತ್ತಿಲ್ಲ. ಏನೋ ಏಜ್ ಫ್ಯಾಕ್ಟ್ರು ಅಂತ ಹೇಳ್ತಾರೆ. ಮೊನ್ನೆ ಸೆಪ್ಟೆಂಬರ್ 17ಕ್ಕೆ ನರೇಂದ್ರ ಮೋದಿ 74 ತುಂಬ 75ಕ್ಕೆ ಬಂದ್ರಲ್ಲ, ಅವರಿಗೊಂದು ನ್ಯಾಯ. ನಮ್ಮ ಕನ್ನಡಿಗ ಯುನೋ ಅವ್ರು ಗುಡುಗಿದ್ರೆ ವಿಧಾನಸೌಧ ನಡುಗುತ್ತೆ ಅಂತ ಹೇಳಿದ್ರು ವಿರೋಧ ಪಕ್ಷದಲ್ಲಿದ್ರೆ. ಪಾಪ ಅವ್ರನ್ನ ವಯಸ್ಸಿನ ವಿಚಾರದಲ್ಲಿ ಯಾಕೆ ಇಳಿಸಿದ್ರು ಅನ್ನುವಂಥದ್ದು ಪ್ರಶ್ನೆ.
ಆಯ್ತು ಸರ್, ಮೂಡ ಬಗ್ಗೆ ಏನ್ ತೀರ್ಮಾನ ಮಾಡ್ತೀರಾ ಅದನ್ನ ಹೇಳಿ. ನೀವು ಮೂಡ ಹಗರಣದ ಬಗ್ಗೆ ಹೇಳಿ.
ಯಾಕೆಂದ್ರೆ ಯಾಕೆ ಇದನ್ನ ನಾ ಹೇಳ್ದೆ ಅಂದ್ರೆ, ಬಿಜೆಪಿನವರು ತಮ್ಮ ಮನೆಯೇ ಒಡೆದೋಗಿರ್ತಕ್ಕಂಥದ್ದು.
ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹಗರಣ ಮಾಡಿ ಇವತ್ತು ಆ ಚೇರಲ್ಲಿ ಕೂರಿಸ್ತೀರಾ ಇಲ್ಲ ಬದಲಾವಣೆ ಮಾಡ್ತೀರಾ ಅಂತ ಈ ರಾಜ್ಯದ ಜನತೆಗೆ ಹೇಳಿ.
ಆಮೇಲೆ ಇಡೀ ದೇಶದ ಇತಿಹಾಸದಲ್ಲಿ ಅವರು ಉತ್ತರ ಕೊಡೋದಕ್ಕೆ ತಯಾರಿಲ್ಲ.